ಪ್ರತಿ ವರ್ಷ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತವೆ. ಅವುಗಳಲ್ಲಿ ಒಂದು Saphala ekadashi. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ವರ್ಷದ ಆರಂಭದಲ್ಲೇ ಸಫಲ ಏಕಾದಶಿ ಬಂದಿದೆ. ಈ ಬಾರಿ ಜನವರಿ ಏಳರಂದು ಸಫಲ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಸಫಲ ಏಕಾದಶಿಯ ದಿನ ಉಪವಾಸವಿದ್ದು ವಿಷ್ಣುವನ್ನು ಪೂಜಿಸುವುದರಿಂದ ಎಲ್ಲ ಪಾಪಗಳು ಕಳೆದು ಸಂತೋಷದ ಜೀವನ ನಡೆಸಬಹುದು. ಮರಣದ ನಂತರ ವಿಷ್ಣುವಿನ ಲೋಕಕ್ಕೆ ಹೋಗುವ ಅವಕಾಶ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಯಾವುದೇ ಏಕಾದಶಿಯ ಉಪವಾಸವು ದಶಮಿಯಂದು ಸೂರ್ಯಾಸ್ತದ ನಂತರ ಇರುತ್ತದೆ. ದಶಮಿ ತಿಥಿಯಂದು ಸೂರ್ಯಾಸ್ತದ ಮೊದಲು ಆಹಾರ ಸೇವಿಸಿ, ಇದರ ನಂತರ ಉಪವಾಸದ ನಿಯಮಗಳನ್ನು ಅನುಸರಿಸಿ. ಏಕಾದಶಿಯಂದು ಬೆಳಿಗ್ಗೆ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನವನ್ನು ಮಾಡಿ ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಬೇಕು. ನಂತರ ಗಂಗಾಜಲವನ್ನು ಚಿಮುಕಿಸಿ ಭಗವಾನ್ ವಿಷ್ಣುವನ್ನು ವಿಧಿವತ್ತಾಗಿ ಪೂಜಿಸಬೇಕು. ಅಕ್ಷತೆ, ಶ್ರೀಗಂಧ, ಹೂವುಗಳು, ತುಳಸಿ ಎಲೆಗಳು ನೈವೇದ್ಯ ಅರ್ಪಿಸಿ ದೇವರ ಮುಂದೆ ದೀಪ ಹಚ್ಚಿ ಸಫಲ ಏಕಾದಶಿ ಕತೆ ಓದಿ ದಿನವಿಡೀ ಉಪವಾಸವಿರಿ. ರಾತ್ರಿ ಜಾಗರಣೆ ಮಾಡಿ ವಿಷ್ಣು ಸಹಸ್ರನಾಮ ಪಠಿಸಬೇಕು. ಮರುದಿನ ಸ್ನಾನ ಮಾಡಿದ ನಂತರ ಬ್ರಾಹ್ಮಣರಿಗೆ ಅನ್ನ ಕೊಟ್ಟು ಅವರ ಆಶೀರ್ವಾದ ಪಡೆದ ನಂತರ ಉಪವಾಸ ಬಿಡಬೇಕು. ಉಪವಾಸದ ದಿನ ಹಾಸಿಗೆಯ ಮೇಲೆ ಮಲಗದೆ ನೆಲದ ಮೇಲೆ ಮಲಗಬೇಕು. ಉಪವಾಸ ಆರಂಭಿಸುವ ಹಿಂದಿನ ದಿನದಿಂದ ಮಾಂಸ, ಈರುಳ್ಳಿ, ಬೆಳ್ಳುಳ್ಳಿ ತಿನ್ನುವುದನ್ನು ನಿಲ್ಲಿಸಿರಬೇಕು. ಏಕಾದಶಿಯ ದಿನದಂದು ಕೂಡ ಈರುಳ್ಳಿ, ಬೆಳ್ಳುಳ್ಳಿ, ಬದನೆ ಮತ್ತು ವೀಳ್ಯದೆಲೆಯನ್ನು ಸಹ ತಿನ್ನಬಾರದು. ಏಕಾದಶಿಯ ದಿನ ಉಪವಾಸದ ಜೊತೆಗೆ ಬ್ರಹ್ಮಚರ್ಯವನ್ನು ಪಾಲಿಸುವುದು ಕೂಡ ಅವಶ್ಯಕ. ಏಕಾದಶಿಯ ದಿನದಂದು ತುಳಸಿಯನ್ನು ಕೀಳಬಾರದು ಮತ್ತು ಮರೆತು ಕೂಡ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರದು. ಇದರಿಂದ ದೋಷ ಉಂಟಾಗುತ್ತದೆ. ಪ್ರತಿ ಏಕಾದಶಿಯ ದಿನದಂದು ತುಳಸಿಯು ಭಗವಾನ್ ವಿಷ್ಣುವಿಗಾಗಿ ಉಪವಾಸ ವ್ರತವನ್ನು ಆಚರಿಸುತ್ತಾಳೆ. ಹಾಗಾಗಿ ಏಕಾದಶಿಯ ದಿನ ತುಳಸಿಗೆ ನೀರು ಹಾಕಿದರೆ ಆಕೆಯ ಉಪವಾಸಕ್ಕೆ ಭಂಗ ತಂದಂತೆ. ekadashi upavasa ದ ಪುಣ್ಯವು ಕಠಿಣ ತಪಸ್ಸು, ಅಶ್ವಮೇಧ ಯಾಗ ಮತ್ತು ಎಲ್ಲ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಾಗ ಸಿಗುವ ಪುಣ್ಯಕ್ಕಿಂತ ಹೆಚ್ಚು ಎಂದು ನಂಬಲಾಗಿದೆ. ಸಫಲ ಏಕಾದಶಿಯ ಮಹತ್ವವನ್ನು ಸ್ವತಃ ಶ್ರೀಕೃಷ್ಣನೇ ಧರ್ಮರಾಜ ಯುಧಿಷ್ಠಿರನಿಗೆ ಹೀಗೆ ವಿವರಿಸಿದ್ದಾರೆ. ಸಫಲ ಏಕಾದಶಿಯ ದಿನ ಉಪವಾಸ ಮಾಡುವುದರಿಂದ ಎಷ್ಟೇ ಯಾಗ ಉಪವಾಸ ಮಾಡಿದರೂ ಸಿಗದ ತೃಪ್ತಿ ನನಗೆ ಸಿಗುತ್ತದೆ ಎಂದು ಹೇಳಿದ್ದಾರೆ. ಈ ಸಫಲ ಏಕಾದಶಿಯ ದಿನದಂದು ಮಾಡುವ ಕೆಲಸವು ತ್ವರಿತವಾಗಿ ಯಶಸ್ಸನ್ನು ತರುತ್ತದೆ. ಸಫಲ ಏಕಾದಶಿಯ ದಿನದಂದು ಮಾಡುವ ಪೂಜೆ ಮತ್ತು ಪರಿಹಾರಗಳು ದುರಾದೃಷ್ಟವನ್ನು ಅದೃಷ್ಟವನ್ನಾಗಿ ಪರಿವರ್ತಿಸುತ್ತದೆ. ಸಫಲ ಏಕಾದಶಿಯ ದಿನದಂದು ಮನೆಯ ಉತ್ತರ ದಿಕ್ಕಿನಲ್ಲಿ ವಿಷ್ಣುವಿಗೆ ತುಂಬಾನೇ ಪ್ರಿಯವಾದ ತುಳಸಿ ಗಿಡವನ್ನು ನೆಡಬೇಕು. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನನ್ನ ಈ ವಿಡಿಯೋ ನೋಡಿರುವ ಎಲ್ಲರಿಗೂ ಕೂಡ ಧನ್ಯವಾದಗಳು.